ಪ್ರಶ್ನೆ ಉದ್ಭವಿಸ್ತಾ ಇದೆ. ಏನು ಮಾಡೋಣ ಏನು ಮಾಡೋಣ ಅರ್ಥವಾಯಿತು. ಎಲ್ಲಿ ಶಕ್ತಿ ಉಪಯೋಗಕ್ಕೆ ಬರುವುದಿಲ್ಲ ಅಲ್ಲಿ ಯುಕ್ತಿಯನ್ನು ಉಪಯೋಗ ಮಾಡಲೇಬೇಕು. ಈಗಿಂದೀಗಲೇ ನಾನು ಜಯವನ್ನು ಪಡೆಯಬೇಕು ಅಂತಾದ್ರೆ ಇರುವಂತಹ ದಾರಿ ಒಂದೇ, ಮಂತ್ರವಾದ ಸೃಷ್ಟಿ.
ಅದ ಇದು ಇಪ್ಪ ಮಂತ್ರವಾದಿ ನಾಯಿ. ಓ
ಯಾವನಾಯ್ಯ
ಅದು ಆಯಿ ಇದು ಆಯಿ ನಾಯಲ್ಲ ಇದಾಯಿ ಇಪ್ಪ ಮಂತ್ರವಾದಿ ಆಯಿ.
ಮಂತ್ರವಾದಿ ಆಯ್
ಮಂತ್ರವಾದಿ ಕುಡಿಸು ಆಯ್ ಆಯ್ ಅದು ಒಟ್ಟಿಗೆ ಇರುವಾಗ ನಾಯಿ.
ಹಾ ಹಾ ಮಂತ್ರವಾದಿ ಆಯ್ ಹಾ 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 ಗೊತ್ತಾಯ್ತು.
ಎಣ್ಣೆ ಸಿಕ್ಸ್ಟಿ
ನಿನ್ನನ್ನು ಸೃಷ್ಟಿ ಮಾಡಿದವ ನಾನು.
ಎಣ್ಣೆ ಸಿಕ್ಸ್ಟಿ ಹಾಕಿ
ಸೃಷ್ಟಿ ಅಲ್ವೇನು?
ಸಿಕ್ಸ್ಟಿ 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 ಹಾಕಿ.
ಅರವತ್ತ
ಹಾ ನೀ
ಸೃಷ್ಟಿ ಮಾಡಿದವ, ಜನ್ಮ ಕೊಟ್ಟವ, ಹುಟ್ಟಿಸಿದವ ನಾನು.
ನಿങ്ങളുടെ ಭಾಷೆ
ನಿನಗುಂಟ
ನಿങ്ങളുടെ ಭಾಷೆ ನಿങ്ങളുടെ ಭಾಷೆ.
ಅರ್ಥ ಆಗುದಿಲ್ವ ಮಾತಾಡುದು?
ಓ, ನಿಮ್ಮ ಭಾಷೆ ನಮಗೆ ಕೊಡ್ತಾ ಕೊಡ್ತಾ ಬರ್ತದೆ. ಮುಂದೆ ಬನ್ನಿ. ಈಗ ಶಿಸ್ತಿ ಮಾಡಿತ್ತು ನೀವು, ನನಗೂ ನಿಮಗೂ ಸಂಬಂಧ ಉಂಟಾ?
ಹೌದು, ನಾನು ನಿನ್ನ ಅಪ್ಪ, ನೀನು ನನ್ನ ಮಗ.
ಹಾ ಹಾ, ಈಗ ಗೊತ್ತಾಯ್ತು.
ಹಾ,
ನಾನು ನಿಮ್ಮ ಅಪ್ಪ, ನೀನು ನನ್ನ ಮಗ.
ಆಚಾರ ಎಲ್ಲ ಬಿಡಿಸಿಯನ್ನು ಮಾರಿ ಸಂತಾನ.
ಎಂದು ತಪ್ಪಿತು
ಆಯ್ತು, ತಪ್ಪಿತ ಸರಿ ಮಾಡ್ಬೇಕಾ?
ಎಂದಾಯ್ತು?
ನಾನು ನಿನ್ನ ಸೃಷ್ಟಿ ಮಾಡಿದ ಅಪ್ಪ, ನೀನು ನನ್ನ ಮಗ.
ಹಾ, ನೀನು ಅಪ್ಪ, ನಾನು ಮಗ.
ಹಾ ಹಾ
ಅಪ್ಪ
ಹತ್ತಿರ ಬರಬೇಡ, ದೂರದಲ್ಲಿ.
ಅಜ್ಜ
ಅಷ್ಟೆಲ್ಲ ನಿನ್ನ ಬೆಚ್ಚ ಎಲ್ಲ ಬಿಡಿಸಿ.
ಅಜ್ಜ, ನಿನಗೆ ಯಾಕೆ ಬೆಚ್ಚ
ಹಾ ಹಾ ನೋಡಿದ್ರೆ ಗೊತ್ತಾಗುದಿಲ್ವೇನೋ?
ಎಂದು?
ಮುಂದೆ ನೋಡು,
ಓ, ಎಂದು ಆಲಿಂದಲ್ಲಿ
ಎಲ್ಲ ಕಾಣ್ತಾ ಇರುವವರು ಯಾರು?
ಪೆಣ್ಣು ಹೆಣ್ಣು ಮಕ್ಕಳು.
ಹೆಣ್ಣುಮಕ್ಕಳು. ಸ್ತ್ರೀ ಶಕ್ತಿಯ ಪ್ರಭಾವ ಬಹಳಷ್ಟುಂಟು ನಮ್ಮ ಊರಿನಲ್ಲಿ.
ಓರೆಂದು ಬಂದೆ ಎಂದು ಬಂದೆ.
ಆ ಅವರಿಗೂ ನಮಗೂ ನಡೆಯಿತು ಯುದ್ಧ. ಯುದ್ಧದ ಪರಿಣಾಮ ನನ್ನ ಪಾಲಿಗೆ ಸೋಲು.
ಅಪ್ಪ, ನೀವು ತೋತಿ,
ಓ ಹಿಡಿದವರಿಗೆ
ನಿಂಗ ತೋತಿ,
ಹೆಣ್ಣುಮಕ್ಕಳಲ್ಲಿ ಸೋತಿದ್ದೇನೆ ಅಂತ ಹೇಳ್ತಾರೆ, ಹೆಣ್ಣುಮಕ್ಕಳಲ್ಲಿ ಸೋತಿ.
ನೀನ ತೋತಿ, ಸೋತಿ ಸೋತಿತು,
ಹೇಗೆ? ಆ ನಾನು ಸೋತದ್ದು, ನನ್ನ ಸೋತದ್ದು ನಿನ್ನ ಸೋಟಿ, ನಿನ್ನ ಸೋಟಿ, ನಾನು ಸೋತದ್ದು.
ನೀನು ಸೋತಿ. ಆ, ನನ್ನ ತೋಟಿ, ನೀನು ಸೋತಿ, ಸೋತದ್ದು.
ಈಗ ಎಲ್ಲವರು ನೋಡು
ಅಚ್ಚ ಎಂದು ಹೋಯಲ್ಲಿ.
ಸಂತೋಷದಿಂದ ನಗುತ್ತಾ ಇದ್ದಾರೆ.
ಆ
ಕೂತಲ್ಲಿಗೆ ಅವರಿಗೆ ಹುಚ್ಚು ಹಿಡಿಬೇಕು.
ಹುಚ್ಚು ಹುಚ್ಚು ಬರಿಸ್ತದೆ.
ಹುಚ್ಚು ಹಿಡಿಬೇಕು ಅಂತಾದ್ರೆ ನೀನು ಮನಸ್ಸು ಮಾಡಬೇಕು.
ಅಪ್ಪ, ನಾನುಂಟು ಇವರಿಗೆ.
ಆ ಎಂತದಕ್ಕೆ ಇಷ್ಟು ಮಂದಿಗಳಿಗೆ ನೀನು ಒಬ್ಬ ಯಾಕೆ?
ಛ, ಹುಚ್ಚು ಬರಿಸ್ತದೆ.
ಏನ್ ಮಾಡ್ತಿ?
ಮಾಟ ಮಂತ್ರ ಮಾರಣ ಹೋಮ ಮಾಡ್ತದೆ.
ಹಾ ಹಾ ನೀನು ಅದಕ್ಕೆ ಸೃಷ್ಟಿ ಮಾಡಿದ್ದಲ್ವೇನು?
ಹಾ, ಪರಿಕರ ಬೇಕಲ್ಲ.
ಏನ್ ಬೇಕು?
ಬಲಿ ಉಂಟ, ಬಲಿ
ತೆಗಿಬೇಕಷ್ಟೆ.
ಛೆ, ಬಲಿ ಬಲಿ ಬೇಕು.
ಆ ವ್ಯವಸ್ಥೆ ಮಾಡುವ.
ಆ ಬಲಿ ಬೇಕು.
ಹಾ, ಇಲ್ಲಿಲ್ಲ, ದೂರಕ್ಕೆ ಹೋದ್ರೆ ಸಿಕ್ಕಿತು.
ಬಾರುಂಟ? ಭತ್ತ ಭತ್ತ ಭತ್ತ.
ಹಾಗೆ ಹೇಳು ಸರಿಯಾಗಿ.
ಆ ಬಾರು.
ಬಾರುಂಟಂತ ಕೇಳ್ತಾರೆ.
ಆ ಬೆತ್ತ ಬೆ ಆ ಬೆತ್ತ.
ಭತ್ತ ಬೆತ್ತ ಅಲ್ಲ, ಭತ್ತ. ಹಾ ಹಾ.
ಆಮೇಲೆ ನಾಯಿ ಉಂಟ?
ನಾಯಿ ಇನ್ನು ಸಾಕಬೇಕಷ್ಟೆ.
ಆ ನಾಲ್ಕು ನಾಯಿ ಬೇಕು.
ಯಾವ ನಾಯಿ?
ಗಂಡು ನಾಯಿ.
ಅದ್ಯಾಕೆ?
ಬೊಗಳಬಾರ್ದು, ಬಗಲ್ಲಿಕ್ಕಿಲ್ಲ, ಅದು ಬಲಿ ಕೊಡ್ಲಿಕ್ಕುಂಟು.
ಮತ್ತೆ ಅಭ್ಯಾಸವೇ ಅದೇ ಅಲ್ವೇ ನೀವು?
ಇದೇ ಅದಾಗುದಿಲ್ಲ, ನೀವು ಬಗಲದ ನಾಯಿ ತರಬೇಕು.
ಹಾಗೆ.
ಆ ಆಮೇಲೆ ಸೊಳ್ಳೆ, ಉಮಿಳಿ, ಸೊಳ್ಳೆ ಗೊತ್ತಾಯಿ ಮನ್ಸಲಾಯಿ.
ಹಾ ಹಾ. ಅದ್ಯಾಕೆ? ಹಾ ಹ್ಮ್ ಗೊತ್ತಾಗಿದೆ. ಆದ್ರೆ ಮಧ್ಯದಲ್ಲೇ ಬೆಳೆದವ ನಿನ್ನ ಶರೀರ ನೋಡಿದ್ರೆ ಗೊತ್ತಾಗಿದೆ.
ಆ ಅದು ಬೇಕು.
ಹಾ, ಎಷ್ಟು ಬೇಕು?
ತೊಂಬತ್ತೊಂಬತ್ತು ಗರ್ಭಿಣಿ,
ಸೊಳ್ಳೆ ಗರ್ಭಿಣಿ. ಅದು ಗರ್ಭಿಣಿ ಅಂತ ಗೊತ್ತಾಗುದು ಹೇಗೆ?
ಗರ್ಭಿಣಿ ಆಗಬೇಕು. ನೀವು ಹುಡುಕಿ
ನಾನು ಅದು ಗರ್ಭಿಣಿ ಅಂತ ನಾನು ಹುಡುಕಬೇಕಾ?
ಅಲ್ಲ, ವ್ಯವಸ್ಥೆ ಮಾಡಿ.
ಹಾ, ಆದೀತು.
ಆ ಆಮೇಲೆ ಮನುಷ್ಯರು ಬೇಕು, ನರಬಲಿ,
ನರಬಲಿ ಕೊಡಬೇಕು, ಹೆಣ್ಣ ಗಂಡ
ಗಂಡು ಹೆಣ್ಣು ಎರಡು ಬೇಕು.
ಎರಡು ಬೇಕು. ಹಾ,
ಆಮೇಲೆ ಕೋಳಿ, ಕೋಳಿ ಉಂಟಾ?
ಕೋಳಿಯ ಎಲ್ಲ ಮಂತ್ರವಾದಿಗಳಿಗೆ ಕೋಳಿ ಆಸೆ ಅಂತಲ್ಲ, ಅದ್ಯಾಕೆ?
ಆ ಕೋಳಿ ಬೇಕೇ ಬೇಕಲ್ಲ, ಅದು ಕೊನೆಗೆ ಬಲಿ ಕೊಡ್ಲಿಕ್ಕೆ ರಕ್ತ, ರಕ್ತ ಸರ್ಪಣ.
ರಕ್ತ ತರ್ಪಣ. ಹಾ, ಗಂಡ ಹೆಣ್ಣ
ಹಾ ಪುಂಜ.
ನಿನಗೆ ಅದೇ ಬೇಕಾದಿತ್ತು.
ಹಾ ಗಂಡು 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 ಬೇಕು.
ಗಂಡು ಗಂಡು.
ಹಾ ಗಂಡು ಬೇಕು.
ಹಾ ಹಾ ಹಾ.
ಒಂದು ಉಂಟಾ?
ಉಂಟಂತ ಪ್ರಶ್ನೆ ಮಾಡಬೇಡ ಮಾಡಬೇಡ.
ಹಾ ಹಾ
ನಾವು ಮನಸ್ಸು ಮಾಡಿದ್ರೆ ಒಂದು ಯಾಕೆ ನೂರು ತಂದು ಕೊಟ್ಟೆವು.
ಹಾ ಆಮೇಲೆ ಹುತ್ತಲು ಬೇಕು.
ಹಾ, ಅದು ವ್ಯವಸ್ಥೆ ಮಾಡುವ.
ಬೊಂಡ, ಬೊಂಡ ಅದು ಬೇಕಲ್ಲ.
ಅದ್ಯಾಕ ಅದ್ಯಾಕೆ ಕೊಂಡ?
ಹಾ ಬೊಂಡ ಅಲ್ಲ, ಬೊಂಡ ಶಿಲಾ ಶಿಲಾ ಶಿಲಾಲ.
ಹಾ, ಶಿಯಾಳ. ಹಾ, ಶಿಯಾಳ ಶಿಯಾಳ ಮೇಲೆಲ್ಲ ಕೆಳಗೆ ಇಲ್ಲ, ಮಧ್ಯದಲ್ಲಿ.
ಹಾ ಅದು ಬೇಕು. ಕೆಳ ಮಧ್ಯ ಹಾ ಉಂಟಲ್ಲ, ವ್ಯವಸ್ಥೆ ಆಗಿದೆ ಅಲ್ಲ, ಇನ್ನು ಪ್ರಾರಂಭ ಮಾಡುವ.
ಹಾ, ಅದು ಎಲ್ಲ ವ್ಯವಸ್ಥೆ ಆಯ್ತಲ್ಲ. ಹಾ, ಆದೀತು.
ಅಜ್ಜ
ಹಾ, ಏನು
ಅದು ಪೋಯಿ ಬಲಿ ಪೋಯಿ.
ಅಲ್ಲಿ ಬಾಯ?
ಹಾ ಅದಾಲಾಯಿ.
ಹಾ, ಹೌದಾ?
ಹಾ ಹಾ
ಸರಿ ಮಾಡು, ಸರಿ ಮಾಡು ಅಲ್ಲಿಂದ.
ಅಜ್ಜ
ಹಾ ಹಾ, ಅದು ನನಗೆ ಅಕ್ಕ.
ಸಂಕಲ್ಪ
ಹಾ ಹ್ಮ್ ಯಾಕೋ ನಾಲ್ಕು ದಿಕ್ಕಿಗೂ ಬಿಸಾಡಬೇಕು. ಶಿಯಾಳ ಕೇಳಿದ್ಯಾಕೆ? ನೀನು ಕುಡ್ದದ್ದಕ್ಕೆ ಯಾವುದು ಮಂತ್ರ?
ಮಂತ್ರ. ಈಗ ಮಂತ್ರ ಅಪ್ಪ ಮಂತ್ರ ಮಾಡಿತು, ಆವಾಗಲೇ ಮಾಡಿತು.
ನೀವು ಮಂತ್ರ ಮಾಡಿದ್ದೀಯೇನು? ಯಾವಾಗ ಮಾಡಿದ್ದಿ?
ಮಂತ್ರ ಮಾಡಿ ಎಲ್ಲ ಒಳಗೆ ಹೋಯ್ತು.
ಈಗ ಮಂತ್ರ ಇದರ ಒಳಗುಂಟು. ಆ ನೀರನ್ನು ನೀನು ಕುಡಿದದ್ದು ಈಗ ನಿನ್ನ ಹೊಟ್ಟೆಯ ಒಳಗೆ ಹೋಯಿತು.
ಕುಡಿ ಈಗ ನನ್ನ ಒಳಗೆ ಹೋಯ್ತು.
ಹಾ, ಆಮೇಲೆ ನಾಳೆ ಬೆಳಿಗ್ಗೆ
ನಾಳೆ ಬಂದ್ರು ಬಂತು, ಬಂದ್ರು ಬಂತು.
ಬರ್ತಾನೆ
ಪ್ರೇಮ್
ಯಾವ ಭೀಮ?
ಮಂತ್ರ ನಿಂಗ ಹಂಗನೆಲ್ಲ ಇದಾಗನಿಲ್ಲ.
ಹಾ, ಕೊಟ್ಟದ್ದನ್ನೆಲ್ಲ ನೀನೇ ಮುಕ್ಕುತ್ತೀಯ,
ಹಾ ಮಂತ್ರ.
ಮತ್ತೆ ಮಂತ್ರವಾದ ಹೇಗೆ ಮಾಡು?
ಅದು ಮಂತ್ರ ಮಕ್ಕಳು.
ಆ ಮಂತ್ರ ಪ್ರಾರಂಭ ಮಾಡು.
ಆಯ್ತಾ?
ಹಾ
ಇಪ್ಪ ನಾ ರಕ್ತ ತರ್ಪಣ ಕೊಡು.
ಹಾ,
ಓಂ ಕಾಲಿ ಕರಾಲಿ ಕಿಸೆಗಾಲಿ ಬಂಜಿಗಾಲಿ ಒಟ್ಟಾರೆ ಜುವಾಲಿ.
ಈಗ ಕುಡಿತದಲ್ವನ ಪಂಜಿ ಕಾಲಿಟ್ಟು ಹೇಳ್ತಾನವ ಹರಿಸಿದವ.
ಅಜ್ಜ, ಅದು ಮಂತ್ರ.
ಮಂತ್ರ ಪ್ರಶ್ನೆ ಮಾಡಬಾರ್ದು.
ಹಾ, ಇಲ್ಲ.
ಹಾ
ಅಪ್ಪ ತೊಡಂಗಲ್ಲ ಅಜ್ಜ.
ಹಾ, ಆಯ್ತು.
ಇನ್ನು ಪೋಯಿ. ಓ.
ಕೆಲರಿಗೆ ನಿದ್ದೆಯು, ಕೆಲರಿಗೆ ಮೂಷೆಯು, ಕೆಲರಿಗೆ ತೂಕಡಿಗೆ, ಕೆಲರ ಕೆಲರು ಕೆಲರಿಗೆ ನಿದ್ದೆಯು, ಕೆಲರಿಗೆ ಮೂಷೆಯು, ಕೆಲರಿಗೆ ತೂಕಡಿಗೆ.
ಎಂತಹ ಅನಾಹುತ ನಡೆಯುತ್ತಾ ಇದೆ ಮಾತಿಗೆ ತಿಳಿಸು. ಅಮ್ಮ ವಂದಿಸಿಕೊಂಡಿದ್ದೇನೆ.
ಹೀಗೆ ಬಾ. ಯಾಕೆ ಅವಸರವಾಗಿ ಓಡಿ ಬಂದೆ?
ಕಾರಣ ಉಂಟು ತಾಯಿ.
ಏನಾಯಿತು?
ಸಮರ ಕ್ಷೇತ್ರದಲ್ಲಿ ಅನಾಹುತವೇ ನಡೆದು ಹೋಗುತ್ತಾ ಇದೆ.
ಹ್ಮ್ ಹಾ,
ಭಂಡಾಸುರನ ಕಡೆಯವರು ಮಾಟ ಮಾರಣವನ್ನು ಮಾಡ್ತಾ ಇದ್ದಾರೆ.
ಹೌದೇ?
ಇದರ ಪರಿಣಾಮ ಸ್ತ್ರೀ ಸೇನೆ ಆಲಸ್ಯಕ್ಕೊಳಗಾಗಿದೆ.
ಹ್ಮ್ ಹಾ ಹಾ ಹ್ಮ್ ಹ್ಮ್
ಎಲ್ಲರೂ ತೂಕಡಿಸ್ತಾ ಇದ್ದಾರೆ, ನಿದ್ದೆ ಮಾಡ್ತಾ ಇದ್ದಾರೆ. ಯುದ್ಧ ಮಾಡುವಂತಹ ಕಾರಣ ಯಾರನ್ನು ತಿಳಿಯುತ್ತಾ ಇದೆ.
ಆ ಕುರಿತಾಗಿ ನಾನು ಯೋಚಿಸ್ತೇನೆ, ಒಳಗಿದ್ದುಕೊಳ್ಳಿ.
ಆಗಲಿ ಸ್ವಾಮಿ.
ಅಮರದೇವಿ ಸರ್ವಜ್ಞಳದುದರಿಂದ ಪ್ರೇಮದಿ ನೋಡಿ ನಗಿರಿ ಬಳ್ಳಿಡುವರೆ ಆಮರೋಡಿಗ.
ಒಡಲಿ ನಗೆಯ ಮೀರಿ ನುಡಿಯುವುದು ಗಾಯ, ಒಡಲಿ ನಗೆಯ ಮೀರಿ ನುಡಿಯುವುದು ಗಾಯ, ಅಡಿಯನಿಗೆ ಬೇಕಾರಿ.
ಅಮ್ಮ, ಮೊತ್ತ ಮೊದಲಾಗಿ ನಿಮ್ಮ ಪವಿತ್ರ ಪಾದಾರವಿಂದಗಳಿಗೆ ವಂದಿಸಿಕೊಂಡವನಿದ್ದೇನೆ.
ಓ ಎದ್ದೇಳು.
ನನ್ನ ಸೃಷ್ಟಿಗೆ ನೀವೇ ಕಾರಣೀಕರ್ತರು ಎಂಬುದಾಗಿ ಅರ್ಥವಿಸಿಕೊಂಡಿದ್ದೇನಮ್ಮ.
ಹ್ಮ್ ಹ್ಮ್
ಯಾಕಮ್ಮ ನನ್ನ ಸೃಷ್ಟಿ ನನ್ನಿಂದ ಏನಾಗಬೇಕು? ಅಪ್ಪಣೆ ಆಯಿತು ಅಂತಾದ್ರೆ ಕ್ಷಣ ಮಾತ್ರದಲ್ಲಿ ನೆರವೇರಿಸಿಕೊಡ್ತೇನೆ.
ದುರುಳರೊಂದಿಗೆ ಹೋರಾಡುವಂತಹ ಬಗೆ ಹೇಗೆ ಎನ್ನುವ ಹಾಗೆ ಯೋಚಿಸುತ್ತಾ ಕಾಮೇಶ್ವರನ ಮುಖವನ್ನು ನೋಡಿದಾಗ ಕಿರು ನಗಿ ನಗು ಸೂಸಿದೆ.
ಹ?
ಆ ಸಂದರ್ಭದಲ್ಲಿ ಹುಟ್ಟಿ ಬಂದವ ನೀನು.
ಹ್ಮ್ ಹ?
ದಶಭುಜವನ್ನು ಹೊಂದಿದ ಕಾರಣ ದಶಭುಜ ಗಣಪತಿ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಹೊಂದು.
ಧನ್ಯವಾದ.
ತೊಡೆಯಲ್ಲಿ ಲಕ್ಷ್ಮಿಯನ್ನು ಕುಳ್ಳಿರಿಸಿಕೊಂಡು ಬಂದ ಕಾರಣ ಲಕ್ಷ್ಮೀ ಗಣಪತಿ ಎನ್ನುವ ಹಾಗೆ ಪ್ರಸಿದ್ಧಿಯನ್ನು ಹೊಂದಬೇಕು.
ಹ್ಮ್
ಆ ಕಡೆಗೆ ನೋಡಂತೆ ದುರುಳರು ನಾಟ ನಾರದವನ್ನೇ ಮಾಡುತ್ತಾ ಇದ್ದಾರೆ.
ಸರಿ, ಏನಮ್ಮ? ಹ?
ಅವುಗಳನ್ನೆಲ್ಲ ದೆಸೆಗಿಡಿಸಿ ನೀನು ಬಂದಿದ್ದಾದರೆ ನಿನ್ನ ಹೆಸರನ್ನು ಲಲಿತಾ ಸಹಸ್ರನಾಮದಲ್ಲಿ ಸೇರಿಸಿಕೊಳ್ತೇನೆ.
ಹ? ಹ್ಮ್ ಇದು.
ಹೋಗಿ ಬಾ, ಶುಭವಾಗಲಿ.
ಏನತ್ತ ಏನತ್ತ ನಮ್ಮವರಾದಂಥ ಮಂತ್ರವಾದಿಯನ್ನು ದಶಭುಜ ಗಣಪತಿ ಕೊಂದು ಹಾಕಿದರೆ ಎಲ್ಲಿ ಗಜಾಸುರ?